ಕುತ್ತಿಗೆಗೆಲ್ಲ ಹಾಕ್ಕೋಬಾರ್ದಮ್ಮ ಋಷಿ. ಫಸ್ಟ್ ಟೈಮ್ ನೋಡಿ ನಮ್ಮ ಋತಿಕಾ ಒಬ್ಬಳೇ ಇರೋದು. ಏಳು ಗಂಟೆಗೆ ನಮ್ಮ ಋಷಿಕಾ ಪಕ್ಕದ ಮನೆ ಆಂಟಿ ಕೂಡ ಊರಿಗೆ ಹೋಗಿದ್ದಾಳೆ ಪಾಪ. ಸಾರಿ, ಅವಳಿಗೆ ಕಾಚ ಹಾಕಿರಲಿಲ್ಲ, ಅದಕ್ಕೆ ಕಾಚ ಹಾಕಿದ್ದೆ ದೊಡ್ಡದು, ಋಷಿಕದ ಹಾಕಿದ್ದೀನಿ. ಹಾಂ, ಏಳು ಗಂಟೆಗೆ ಅವಳು ಊರಿಗೆ ಹೋಗಿ, ಇಲ್ಲೇ ಒಂದು ಎರಡು ಕಿಲೋಮೀಟ್ರ್ ಅಷ್ಟೇ ಹೋಗಿದ್ದಾಳೆ ಆಂಟಿ. ಆಂಟಿ ಒಬ್ಬರಿದ್ದರೆ ಸಾಕು ಅವಳಿಗೆ, ತುಂಬ ಹಚ್ಕೊಂಬಿಟ್ಟಿದ್ದಾಳೆ ಆಂಟಿನ. ಆಂಟಿ ಜೊತೆ ಹೋಗಿದ್ದಾಳೆ, ಇನ್ನೂ ಬಂದಿಲ್ಲ ಪಾಪ. ಅವಾಗಿಂದ ಒಂದೇ ಆಟ ಆಡ್ಕೊಂಡೈತೆ. ಋತಿಕಾ, ಅಯ್ಯೋ ಅಯ್ಯೋ ಅಯ್ಯೋ, ಶೂ ಎಲ್ಲ ಕಿತ್ತಾಕಿದ್ಲು ಋತು. ಅವಳು ಇವತ್ತು ಸರಿನೂ ತಿಂದಿಲ್ಲ ನೋಡಿ, ಋಷಿಕಾ ಇಲ್ಲ ಅಲ್ವಾ, ಅದಕ್ಕೆ ಸರಿನೂ ತಿಂದಿಲ್ಲ. ಸರಿ ಎಲ್ಲ ಹಂಗೆ ಬಿಟ್ಟಿದ್ದಾಳೆ, ತೋರಿಸ್ತೀನಿ ನೋಡಿ. ಏ ಒಬ್ರಿಗೊಬ್ಬರು ಬಿಟ್ಟು ತಿನ್ನಲ್ಲ, ಅಂದರೆ ಅವಳು ತಿನ್ಕೊಂತಾಳೆ, ಬಟ್ ಇವಳು ತಿನ್ಕೊಳ್ಳಲ್ಲ ನೋಡಿ. ಸರಿಗ ಮಾಡಿಟ್ಟಿರೋದು ಹಂಗೇ ಇದೆ. ಸರಿ ಗಡಿಗೆ ಸರಿ ಹಂಗೆ ಇದೆ. ಒಂದು ಒಂದು ಎರಡು ತುತ್ತು ತಿಂದ್ಲು ಅಷ್ಟೇ, ಆಮೇಲೆ ತಿನ್ನಲೇ ಇಲ್ಲ ನೋಡಿ. ಗಡಿಗೆ ಹಂಗೇ ಇಟ್ಟಿದ್ದೀನಿ. ಅವಳು ಬರ್ತಾಳೆ ಅಂತಂದೇಳಿ ವೇಟಿಂಗು. ಪಾಪ ಇದು ಒಂದೇ ಕೂಸು ಆಟ ಆಡ್ಕೊಂಡೈತೆ, ಸೈಲೆಂಟ್ ಆಗಿಬಿಟ್ಟಿದ್ದಾಳೆ. ಎಲ್ಲಮ್ಮ ತಂಗಿ? ಋಷಿ, ಋತು, ಎಲ್ಲಮ್ಮ ತಂಗಿ? ಋಷಿ ಎಲ್ಲಿಗೆ ಹೋದ್ಲಮ್ಮ? ನೋಡಿ ಚಪ್ಪಲಿ ಎಲ್ಲ ಕಿತ್ತಾಕ್ಬಾರ್ದು ಕಂದ, ಅದೆಲ್ಲ ಹಬ್ಬು ಗಲೀಜು. ಹ್ಞೂ ಹ್ಞೂ ಬಾ ಇಲ್ಲಿ ಬಾ. ಋತು, ಋತು, ಏನಮ್ಮ ತಂಗಿ ಎಲ್ಲಿಗೆ ಹೋದ್ಲು ಮಗಳೇ? ಏ ಬೇಡ ಬೇಡ, ಪ್ಲೀಸ್ ಪ್ಲೀಸ್ ಬೇಡ, ಅದೆಲ್ಲ ಎಳಿಬಾರ್ದು ಕಂದ. ದೇವ ನೋಡಿ ನೀ ಮಾಡಿದ ಕೆಲಸ ನನಗೆ. ಬಾ ಇಲ್ಲಿ ಬಾ, ಬಾ ಅಮ್ಮ. ಹ್ಞೂ ಹ್ಞೂ ಕುತ್ಕ. ಹ್ಞೂ ಬಾ ಇಲ್ಲಿ ಆಟ ಆಡು ಬಾ. ಓ ನಮ್ಮ ಒಬ್ಳ ಅದ್ಯಾ? ಇಲ್ಲಿ ನೋಡು ಋತು, ಋತು, ಅದು ಬೇಡ ಗಲೀಜು. ಋಷಿಕದ ಮೂಗು ಹೆಂಗೈತೆ ಕಂದ? ಇಲ್ಲಿ ಇಲ್ಲಿ ಇಲ್ಲೇ ತೋರಿಸು, ಆ ಕಡೆ ತಿರುಗಿ ತೋರಿಸ್ಬಾರ್ದು. ತೋರಿಸು ಋಷಿಕನ ಮೂಗು ಹೆಂಗೈತೆ, ತೋರ್ಸು ತೋರ್ಸು ತೋರಿಸು. I I ಏಯ್ ಗಬ್ಬಿ ಗಬ್ರಾಣಿ, ಓ ನಮ್ಮ ನಿನ್ನ ಬಿಟ್ಬಿಟ್ಟು ಹೋದ್ಲ ಊರಿಗೆ ಅವಳು. ಒಡೆಯನ ಕಂದ ಅವಳಿಗೆ, ಮನೆಗೆ ಬಂದಮೇಲೆ ಒಡೆಯೋಣ ಅವಳಿಗೆ. ಹೆಂಗೆ ಹೊಡೆಯೋಣಮ್ಮ? ಹಿಂಗೆ ಹಿಂಗೆ.
ಸರಿ ತಿನ್ಕಂತೀಯಾ? ತಿನ್ನಿಸ್ಲಾ ಕಂದ? ಬೇಡವಾ? ಬೇಡವಾ? ಯಾಕೆ ಬೇಡ ಬೇಡ ಬೇಡ? ಕೈಗೆ ಏನು ಸಿಗುತ್ತೆ ಅದೆಲ್ಲ ತಿನ್ನಬಾರ್ದು ಮಗಳೇ. ಋತು ಬೇಜಾರಲ್ಲಿದೆಯಾ ಮಗಳೇ? ಮುಖ ನೋಡಿ ಎಷ್ಟು ಸಪ್ಪೆ ಮಾಡ್ಕೊಂಬಿಟ್ಟಿದ್ದಾಳೆ ಅವಳು ಇಲ್ದ ಕೈಲಿ. ಅವಳು ಬಂದರೆ ಎಷ್ಟು ಖುಷಿ ಆಗ್ತಾಳಂದ್ರೆ ಅವಳು ಮುದ್ದು ಮಾಡಿಬಿಡ್ತಾಳೆ ಹೋಗಿ. ಇಬ್ಬರು ಬಟ್ಟೆ ಕಿತ್ಕೊಳ್ಳೋದು, ಕೂದಲು ಕಿತ್ಕೊಳ್ಳೋದು, ಒಬ್ರಿಗೊಬ್ರು ಮೇಲೆ ಹೋಗೋದು, ಹಂಗೆಲ್ಲ ಮಾಡ್ತಾಳೆ. ಏನೇನೋ ಮಾಡ್ತಾವಳೆ ಇವಳು. ಋತು, ಋತಿಕಾ, ಏಯ್ ಅಪ್ಪ ಇಲ್ಲಮ್ಮ? ಅಪ್ಪ ಅಪ್ಪ ಅಂತ ಕರಿ. ಸಂದಿಗೆಲ್ಲ ಹೋಗ್ತಾಳೆ. ಋತು, ಅಪ್ಪ ಅಪ್ಪ ಅಪ್ಪ, ಋತು ಕರಿ. ಒಂದೇ ಆಟ ಆಡ್ಕೊಂಡಿದ್ದಾಳೆ ನೋಡಿ ಸೈಲೆಂಟಾಗಿ. ಮೂಲೆ ಮೂಲೆ ಹುಡುಕ್ತಾಳೆ ಹೋಗಿ. ಮೂಲೆ ನೋಡಿ ಹೆಂಗೆ ತೋರ್ತಾಳೆ ಋತು. ಅಯ್ಯೋ ಅಯ್ಯೋ, ಇರೋದು ಸಣ್ಣ ಇದ್ದಾಳೆ, ಅದಕ್ಕೆ ತೂರ್ತಾಳೆ ಅದರಲ್ಲಿ. ಬಾ, ಅದು ನೀಕಲ್ಲ ಬಾ, ಸ್ಟ್ಯಾಂಡ್ ಇಟ್ಟಿದ್ದೀನಿ ಅದ್ರ ಹಿಂದ್ಗಡೆ. ನೋಡು ನೋಡು, ಬಿದ್ದೋಗುತ್ತೆ ಬಿದ್ದೋಗುತ್ತೆ ಬಿದ್ದೋಗುತ್ತೆ. ಕಂದ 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 ಕಂದಮ್ಮ, ಇಲ್ಲಿ ಬಾ ನನ್ನ ಮುದ್ದು ಕಂದಮ್ಮ. ನೀವು ಮಕ್ಕಳನ್ನು ಮಲಗಿಸ್ಬೇಕಾದ್ರೆ ಯಾವೆಲ್ಲ ಹಾಡು ಆಡ್ತೀರಾ? ನಾನಾದರೆ ಒಂದು ಮೂರು ನಾಲ್ಕು ಹಾಡು ಆಡ್ತೀನಿ ಮಕ್ಕಳು ಮಲಗಬೇಕಾದ್ರೆ. ಸರಿ ತಿನ್ಬೇಕಾದ್ರೂ ಒಂದು ಒಂದೇ ಹಾಡು ಆಡ್ತೀನಿ ಸರಿ ತಿನ್ನಬೇಕಾದ್ರೆ. ಆಮೇಲೆ ಮಲಗಿಸ್ಬೇಕಾದ್ರೆ ಒಂದು ಎರಡು ಮೂರು ಹಾಡು ಆಡ್ತೀನಿ. ಅದು ಫುಲ್ಲು ಸಾಂಗ್ ಅಂತೂ ಬರಲ್ಲ, ಒಂದು ಸಾಂಗ್ ಫುಲ್ ಬರುತ್ತೆ. ಇನ್ನು ತೂರೇ ಬಿಟ್ಲು. ಅಯ್ಯೋ ಅಯ್ಯೋ ದೇವ ಕಂದ. ಇಲ್ಲೆಲ್ಲ ಚಾಪೆ ಇಟ್ಟಿದ್ದೀನಿ, ಎಲ್ಲಿ ತೂರಿದ್ದಾಳೆ? ಹಾಯ್, ಅಯ್ಯೋ ದೇವ್ರೆ. ವೃತ್ತ ಜಾಗನೇ ಇಲ್ಲ ಇಲ್ಲಿ ನೋಡಿ. ಹಿಂಗ ತೂರು ಹೋದವಳು ಹಿಂಗ ತೂರಿದಾಳೆ. ಬಾ ಬಾ ಇಲ್ಲಿ ಬಾ ಇಲ್ಲಿ ಬಾ ಇಲ್ಲಿ ಬಾ, ಆಚೆ ಕರಿತೀನಿ ಅಂತೂ ಆಚೆ ಕರ್ಕೊಂಬಂದೆ ಇಲ್ಚಿ ಮರಿನ. ಇಲ್ಚಿ ಮರಿ ಒಳ್ಳೆ ಇಲ್ಚಿ ಮರಿ ಥರ ಎಲ್ಲ ಸಂಧಿ ಸಂಧಿ ತೂರ್ತಾಳೆ. ಅಲ್ಲೋಡು ಅಲ್ಲೋಡು ಅಲ್ಲೋಡು, ಏನದು ಪಲ್ಟಿ ಹೊಡೆಯೋದು ಋತು? ಆ ಒಬ್ಬ ಮೂಗು ಹೆಂಗೈತಮ್ಮ ನೋಡಿ, ಮೂಗಂತಂದಾಗ ಹೋಗ್ಬಿಡ್ತಾಳೆ, ತೋರ್ಸೋದೇ ಇಲ್ಲ ಅಂತಾಳೆ. ನಾನು ವೀಡಿಯೋ ಮಾಡಿದಾಗೆ ತೋರಿಸಲ್ಲ ಅವಳು, ಇನ್ನು ಉಳ್ಕೆ ಟೈಮ್ಗೆಲ್ಲ ತೋರಿಸ್ತಾಳೆ. ಅಲ್ಲಿಲ್ಲ ಋಷಿಕಾ ಇಲ್ಲ, ಋತು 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 ಋಷಿಕಾ ಇಲ್ಲ, ಆಚೆ ಹೋಗಿದ್ದಾಳೆ. ಋಷಿಕಾ ಇಲ್ಲ, ಪಕ್ಕದ ಮನೆ ಆಂಟಿ ಹತ್ರ ಇದ್ದಾಳೆ. ಬಾ ಇಲ್ಲಿ. ಬಂದ್ಲು ಋಷಿಕಾ, ಬಂದ್ಲು ಋಷಿಕಾ ಬಂದ್ಲು, ಆಟೋ ಬಂತು ಬಾ. ವಾ ಹ್ಞೂ ಸೈಲೆಂಟ್ ಆಗಿದ್ಯಾ ಕಂದ?
ಓ
ಅಳ್ಳಿಲ್ವ ಆಂಟಿ? ಇಲ್ಲ ಅಲ್ಲೋಡ, ಖುಷಿ ಆಗ್ಬಿಟ್ಲ ಅವಳಿಗೆ, ಹತ್ತು ಗಂಟೆ ಬರ್ತಾಳೆ. ನಮ್ಮ ಯಜಮಾನ್ರು ನಂಬ್ತಾನೇ ಇಲ್ಲ ಕಳಿಸಿದ್ದೀನಿ ಅಂತಂದರೆ.
ಹ್ಮ್ ದೋಸೆ.
ಇವಾಗ
ಹ್ಞೂ ಹೋಗಮ್ಮ, ಮೊಮ್ಮಮ್ಮ ತಿನ್ನೋಗು.
ಬಾ ಬಾ, ಸೀರೆ ಬಿಡು, ಬಾ ನಮ್ಮ ಮನೆಗೆ ಬಾ. ಅಯ್ಯೋ ದೇವ್ರೇ, ನೋಡು ಬರ್ತಾನೇ ಇಲ್ಲ. ಅವಳು ನಿಮ್ಮ ಹತ್ರ ಬಂದ್ಲು ನೋಡಿ.
ಹೋಗುಳೆ ಬೇಡ, ಚಿನ್ನ ಚಿನ್ನ ಕಾಲು ಮುಟ್ಟಬೇಡ. ಹ್ಞೂ
ಎಷ್ಟು ಏಳು ಗಂಟೆಗೆ ಹೋಗಿದ್ದು ಎಂಟೂವರೆ ಆಗಿದೆ, ಬಾ ಅಂದರೆ ಬರ್ತಾ ಇಲ್ಲ. ತಂಗಿ ಬರತ್ತಡ ಓಡಿ ಬಂದುಬಿಟ್ಲು ನೋಡಿ ಋತಿಕಾ.
ಬೇಕಮ್ಮ? ಬೇಕಾ ಋಷಿಕ? ಬೇಕಾ ಬೇಕಾ?
ಹ್ಞೂ ನೋಡಿ, ಅಯ್ಯೋ ದೇ ಋಷಿ ಬಾಮ್ಮ.
ಹೋಗ.
ಎಲ್ಲೆಲ್ಲಿ ಬರ್ತಾ ಇಲ್ಲ ನೋಡಿ ಅವಳಪ್ಪ, ಗ್ರೇಟ್. ಏನು ಮಾಡಿದ್ದೀರ ಆಂಟಿ ಅಂತ ಅವಳಿಗೆ. ಹಾಂ, ಇವಳು ಎದ್ದೇಳಕ್ಕೆ ನೋಡಿ,
ಇದು ಅಯ್ಯಪ್ಪ, ಎದ್ದೇಳ್ತೀಯ? ಬಾ ಬಾ, ಇದೆ ಇದೆ. ಇಲ್ಲ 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 ಇಲ್ಲ, ನಾವು ಮುಟ್ಟಲ್ಲ ಮುಟ್ಟಲ್ಲ, ಅಳಬೇಡ ಅಳಬೇಡ.
ಅವಳು ಬರಲ್ಲ. ಋಷಿ ಬಾಮ್ಮ ಮನೆಗೆ ಬಾ ಬಾ. ಅಮ್ಮ ಕಡೆ ನಾನು, ಇವಳು ಇವಳು ಕರೀತಾಳೆ ಪಾಪ. ಇಲ್ಲೋಡ ಅಕ್ಕ ಅಕ್ಕ ಕರಿತಿದ್ದಾಳೆ ಬಾರೇ, ಅಕ್ಕ ಕೈ ಹಿಡ್ದು ಕರಿತಿದ್ದಾಳೆ, ಬಾ ಮನೆಗೆ ಬಾ ಬಾ ಬಾ.
ನೋಡು, ಅಕ್ಕ ಕರೀತಿದ್ದಾಳೆ.
ಹಾಂ ಬಾಮ್ಮ.
ಆಟೋದಲ್ಲಿ ಎಂದು ಕೂತಿರ್ಲಿಲ್ವಾ?
ಹ್ಞೂ ಕೂತಿದ್ಲಾ?
ಕೂತಿರ್ಲಿಲ್ಲ. ಹ್ಞೂ, ಅಲ್ಲ, ಸುತ್ತಲೂ ನೋಡ್ತಾಳೆ.
ಹಾಂ ಹೌದಾ?
ಹ್ಞೂ.
ಬಾ ಬಾ ಒಳಗಡೆ ಬಾ. ಇವಳು ನೋಡಿ ಎಷ್ಟು ಚೆನ್ನಾಗಿ ಇವಾಗ ಆಟ ಆಡ್ತಾ ಇದ್ದಾಳೆ. ಅಮ್ಮ ಬೇಡವಾ ಋಷಿಕಾ ನಿನಗೆ? ನೋಡಿ ಇಬ್ಬರು ಕಿತ್ತಾಡೋದು ಇವಾಗ. ಒಟ್ಟು ಕಿತ್ತಾಡಿದ್ರೆ ಚಿಂತೆ ಇಲ್ಲ, ಇಬ್ಬರು ಜೊತೆಗಿರ್ಬೇಕಂತಂದೇಳಿ ಅಂತಾರೆ ಇವರಿಬ್ರು. ಇಷ್ಟೊತ್ತು ಹೆಂಗೆ ಮೂಲೆ ಮೂಲೆ ಎಲ್ಲ ಹುಡುಕ್ತಾ ಇದ್ಲು, ಇವಾಗ ಯಾವ ಇವಾಗ ಇಷ್ಟೊಂದು ಆಟ ಸಾಮಾನು ಇತ್ತಲ್ವ, ಮುಟ್ಲಿಲ್ಲ. ಯಾವಾಗ ಋಷಿಕಾ ಬರತ್ತಡ ಆಟ ಸಾಮಾನು ಜೊತೆ ಆಟ ಆಡ್ಕೊಂಡಿದ್ದಾಳೆ. ಅದು ಪೌಡ್ರ್ ಡಬ್ಬೆ ಖಾಲಿ ಆಗೈತೆ, ಯಾಕೆ ಬಿಸಾಕೋದು, ಮಕ್ಕಳು ಆಟ ಆಡ್ತಾರಂತಂದೇಳಿ ಇಟ್ಟಿದ್ದೆ. ಇವಾಗ ಅದನ್ನೇ ತಗೊಂಡು ಆಟ ಆಡ್ತಾ ಇದ್ದಾರೆ ನೋಡಿ.
ಓ ನಿಧಾನ, ಇಬ್ಬರು ಯಾಕೆ ಕಿತ್ತಾಡ್ತೀರಾ? ಇಷ್ಟೊತ್ತು ಸೈಲೆಂಟಾಗಿದ್ದೆ, ಮತ್ತೆ ಮಾತುಗಳೇ ಬರಲಿಲ್ಲ. ಅವಳು ಬಂದಮೇಲೆ ಇವಾಗ ಮಾತುಗಳು ಬರ್ತಾ ಇದ್ದಾವೆ. ಯಪ್ಪ, ಕಡ್ಡಿ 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 ಥರ ಇದ್ದಾಳೆ, ಕಿರಿಸ್ತಾಳೆ. ಇಂದ ಗೊಂಬೆಗ ಗೊಂಬೆ ತಗ. ಅವಳಿಗೇನು ಬೇಕು, ಇವಳಿಗೆ ಬೇಕು, ಇವಳಿಗೆ ಬೇಕಾಗಿದ್ದು ಅವಳಿಗೆ ಬೇಕು. ಇನ್ನು ಮುಂದೆ ದೊಡ್ಡರಾದ್ಮೇಲೆ ಹೆಂಗ ನಮ್ಮ ಕತೆ ಅಂತ. ಅಯ್ಯ ಅಯ್ಯ. ಈ ವಿಡಿಯೋದಲ್ಲಿ ಫುಲ್ ಬರೀ ಮಕ್ಕಳದೇ ತೋರಿಸ್ತಾ ಇದ್ದೀನಿ. ಹೆಂಗೆ ಆಟ ಆಡ್ಕೊಂಡಿರ್ತಾರೆ ನೋಡಿ ಅಕ್ಕ ತಂಗಿಯರು ಇಬ್ಬರು. ಓಕೆ, thanks for watching, ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್. ನಿಧಾನ ನಿಧಾನವೇ ಪ್ರಧಾನ. ಋಷಿ, ಅಮ್ಮ ಅಕ್ಕ ನೆನಪಾಗ್ಲಿಲ್ವ ನಿನಗೆ? ಎಲ್ಲಿ ಹೋಗಿ ಬಂದೆ ನೀನು? ಓಯ್ ಋಷಿ ಕುನ್ನೆ, ನೋಡು.